ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ಈಗ ನಮ್ಮ ಬ್ಯುಸಿ ಲೈಫಲ್ಲಿ ಯಾರಿಗೆ ಪುರ್ಸೊತ್ತುಂಟು ಹೇಳಿ, ಆದರೆ ನಾನು ಸಿಕ್ಕಂಥ ಸ್ವಲ್ಪ ಸಮಯದಲ್ಲಿ ನಮಗೆ ಮನೆಗೆ ಬೇಕಾಗುವ ತರಕಾರಿಯನ್ನು ಮನೆಯಲ್ಲೇ ಬೆಳೆಸಿದ್ದೇನೆ. ನಾನು ನರ್ಸರಿಯಿಂದ ಕೆಲವು ಗುಲಾಬಿ ಗಿಡ ತಂದಿದ್ದೆ. ಅದರಲ್ಲಿ ಈಗ ರೆಡ್ ಕಲರ್ ರೋಸ್ ಆಗಿದೆ ನೋಡಿ, ಎಷ್ಟು ಚಂದ ಉಂಟು. ಇದೊಂದು ಆರೆಂಜ್ ಕಲರ್ ಇದ್ದು, ಮತ್ತು ವೈಟ್ ಕಲರ್ ಕೂಡ ರೋಸ್ ಆಗಿದೆ, ವೈಟ್ ಕಲರ್ ಇದು. ಆಮೇಲೆ ಬಟನ್ ರೋಸ್ ಇದ್ದು ಗಿಡ ತಂದಿದ್ದೆ, ಇದು ಪಿಂಕ್ ಕಲರ್ ನೋಡಿ ಎಷ್ಟು ಚಂದ ಉಂಟು. ಇದು ಗಿಡದಲ್ಲಿ ತುಂಬ ಹೂವಾದರೆ ಚಂದ ಕಾಣ್ತದೆ. ರೆಡ್ ರೋಸ್ ಹತ್ರ ನಂದು ವಿಡಿಯೋ ಮಾಡು ಅಂತ ನಾನು ಸಣ್ಣ ಮಗ ನೋಡಿ ಎಷ್ಟು ಖುಷಿ ಆಗ್ತಿದೆ ಅವನಿಗೆ. ಈಗ ನಾನು ತರಕಾರಿ ಬೆಳೆಸಿದ್ದೇನೆ, ಅದನ್ನೊಮ್ಮೆ ನೋಡುವ ಬನ್ನಿ. ಇದು ನೋಡಿ, ಹತ್ತು ಕೆ ಜಿಯ ಅಕ್ಕಿ ಚೀಲದಲ್ಲಿ ನಾನು ಬದನೆ ಗಿಡ ನೆಟ್ಟದ್ದು, ಅದೀಗ ಎಷ್ಟು ಚೆಂದಾಗಿದೆ. ನಾವು ಮನೆಗೆ ಅಕ್ಕಿ ತರ್ತೇವಲ್ಲ, ಹಾಗೆ ನಾವು ಹತ್ತು ಕೆ ಜಿ ಅಕ್ಕಿಯ ಚೀಲ ತರೋದು, ಕುಚಲಕ್ಕಿದ್ದು. ಅದರ ಚೀಲ ಬಿಸಾಡುವುದು ಯಾಕೆ ಅಂತ ಅದನ್ನೆಲ್ಲ ಒಟ್ಟಿಗೆ ಇಟ್ಟಿದ್ದೆ. ಮತ್ತು ಅದರಲ್ಲಿ ಒಂದು ದಿವಸ ಎಲ್ಲ ಇದಕ್ಕೆ ಚೀಲಕ್ಕೆ ಮಣ್ಣು ಮಣ್ಣು ಮತ್ತು ಸುಡು ಮಣ್ಣು ಮತ್ತು ಒಣಗಿದ ಎಲೆ ಮತ್ತು ತೆಂಗಿನ ಇದರದ್ದು ಸಿಪ್ಪೆದ್ದು ಸಣ್ಣ ಸಣ್ಣ ಪೀಸ್ ಮಾಡಿ ಅದೆಲ್ಲ ಮಿಕ್ಸ್ ಮಾಡಿ ಇದು ಪೇಟೆಯಿಂದ ಬದನೆ ಗಿಡ ತಂದು ನೆಟ್ಟಿದ್ದೆ. ಕೆಲವರು ಮನೆಯಲ್ಲೇ ಬದನೆ ಗಿಡ ಮಾಡ್ತಾರೆ, ಅದರ ಬೀಜ ಹಾಕಿದರೆ ಬದನೆ ಸಸಿ ಆಗ್ತದೆ. ನಾನು ಪೇಟೆಯಿಂದ ತಂದು ನೆಟ್ಟದ್ದು, ಹಾಗೆ ಪೇಟೆಯಿಂದ ತಂದು ನೆಟ್ಟಿದ್ದೆ. ನೋಡಿ ಈಗ ಎಷ್ಟು ಚೆಂದಾಗಿದೆ. ನಾವಿಲ್ಲ ಇದ್ದರೆ ಆ ಚೀಲವನ್ನು ಬಿಸಾಡುದಲ್ಲ, ಈಗ ಅದರಲ್ಲಿ ಬದನೆ ಆಗಿದೆ. ನಮಗೆ ನಮಗೆ ಮನೆಗೆ ಬೇಕಾಗುವ ಇದು ತರಕಾರಿ ಸಿಗ್ತದೆ, ಪದಾರ್ಥಕ್ಕೆ ಬೇಕಾಗುವಷ್ಟು ಬದನೆ ಸಿಗ್ತದೆ. ನಾನು ಐದಾರು ಏಳು ಸಸಿ ನೆಟ್ಟಿದ್ದೇನೆ, ಅದರಲ್ಲಿ ಒಂದೆರಡು ಸಸಿ ಸತ್ತೋಗಿತ್ತು. ಅದರಲ್ಲಿ ಟೊಮೆಟೊ ಇದು ಬೀಜ ಹಾಕಿದೆ, ಅದು ಟೊಮೆಟೊ ಗಿಡ ಕೂಡ ಆಗಿದೆ. ಅದರಲ್ಲಿ ಟೊಮೆಟೊ ಆಗಬೇಕಷ್ಟೇ. ಈಗ ಬದನೆ ಆಗ್ತಾ ಉಂಟು. ಒಂದು ಸಲ ಪಲ್ಯ ಮಾಡಿದೆ ನಾನು, ಮೂರು ಬದನೆ ಸಿಕ್ಕಿದ್ದು. ಈಗ ಪುನಃ ಎರಡು ಬದನೆ ಉಂಟು ಇದರಲ್ಲಿ. ಈಗ ಬೇರೆ ಗಿಡದಲ್ಲಿ ಇನ್ನು ಆಗಬೇಕಷ್ಟೇ, ಸ್ಟಾರ್ಟ್ ಆಗ್ತದಷ್ಟೇ ಆಗಲಿಕ್ಕೆ. ನಮಗೆ ಮನೆಯಲ್ಲಿ ಮಾಡಿದರೆ ನಮಗೆ ಒಂಥರ ಖುಷಿ ಅಲ್ವಾ. ನಮ್ಮ ನಾವೇನು ಅದಕ್ಕೆ ಇದು ರಾಸಾಯನಿಕದೆಲ್ಲ ಹಾಕುವುದಿಲ್ಲ. ಇದು ಸಗಣಿ ನೀರು, ಎಲೆ, ಸುಡು ಮಣ್ಣು ಹಾಗೆ ಅದರಲ್ಲಿ ಮಾತ್ರ ಮಾಡೋದು, ನಮಗೆ ಒಳ್ಳೆಯದು ಅದು. ಮತ್ತು ಇದು ಸಾವಯವ ಗೊಬ್ಬರ ಒಮ್ಮೊಮ್ಮೆ ಹಾಕ್ತೇನೆ, ವಾರಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ಅದರ ಬುಡಕ್ಕೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಇದು ಬಸಳೆ.
ತೊಂಡೆಕಾಯಿ ನೆಟ್ಟಿದ್ದೇನೆ. ಇದು ಚಪ್ಪರಕ್ಕೆ ಹಬ್ಬುತ್ತಾ ಉಂಟಷ್ಟೇ, ಒಂದು ಒಂದೊಂದೇನಾಗಿದೆ ಅಷ್ಟೇ. ಇದು ಚಪ್ಪರ ಪೂರ್ತಿ ಹಬ್ಬಿದ ನಂತರ ಇದು ತೊಂಡೆಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ತೊಂಡೆಕಾಯಿ ಆದ ನಂತರ ನಮಗೆ ವಾರಕ್ಕೊಮ್ಮೆ ಪದಾರ್ಥಕ್ಕೆ ಸಿಗ್ತದೆ. ಇಷ್ಟರವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. Thank you.